ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ನಿಗಮ ಬೆಂಗಳೂರು ಹಾಗೂ ಕೊಡಗು ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಿಯಮಿತ ಮಡಿಕೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಸೌಹಾರ್ದ ಸಹಕಾರಿ ದಿನಾಚರಣೆಯನ್ನು ಕೊಡವ ಸಮಾಜ ಕಚೇರಿ ಸಭಾಂಗಣದಲ್ಲಿ ನಡೆಸಲಾಯಿತು. ಕೊಡಗು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾದ ಚೆರುಮಂದಂಡ ಜಿ ಪೊನ್ನಣ್ಣ ಸಹಕಾರ ಧ್ವಜಾರೋಹಣ ಮಾಡಿ ಧ್ವಜವಂದನೆ ಸಲ್ಲಿಸಿದರು. ಬೊಪ್ಪಂಡ ಸರಳಾ ಕರಂಬಯ್ಯ ಅವರು ಸಹಕಾರಿ ಗೀತೆಯನ್ನು ಹಾಡಿದರು. ಕೊಡಗು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಂಡುವಂಡ ಮುತ್ತಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಮಡಿಕೇರಿ ಕೊಡವ ಸಮಾಜದ ಉಪಾಧ್ಯಕ್ಷರು ಹಾಗೂ ಮಡಿಕೇರಿ ಜನರಲ್ ತಿಮ್ಮಯ್ಯ ಪಬ್ಲಿಕ್ ಶಾಲೆಯ ಕಾರ್ಯಾಧ್ಯಕ್ಷರಾದ ಕೇಕಡ ಎ ದೇವಯ್ಯ ಅವರು ಉದ್ಘಾಟಿಸಿ ಮಾತನಾಡಿ, ಸಹಕಾರಿ ಸದಸ್ಯರು ಸದಸ್ಯತ್ವವನ್ನು ಪಡೆಯುವುದು, ಠೇವಣಿ ಇಡುವುದು, ಸಾಲ ಪಡೆಯುವ ಮೂಲಕ ಸಂಘದೊಂದಿಗೆ ನಿರಂತರ ವ್ಯವಹರಿಸಿ ಸಂಘದ ಏಳಿಗೆಗೆ ಸಹಕರಿಸುವಂತೆ ತಿಳಿಸಿದರು. ಸಂಘ ಬೆಳೆಯಲು ಸಂಘದ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳ ಸೇವೆ ಮುಖ್ಯ ಪಾತ್ರ ವಹಿಸಲಿದೆ ಎಂದರು. ಜಂಬಾ ಜಾಗ ಸಮಸ್ಯೆ ಬಗ್ಗೆ ಕೊಡಗಿನ ಎರಡೂ ಶಾಸಕರು ಶ್ರಮಿಸ್ತಾ ಇದ್ದಾರೆಂದರು.
ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಪುದಿಯ ದಿನ ಎಲ್ಲಕ್ಕೂ ಶುಭಾಶಯ. ಈಗ ಇಂದಕ್ಕೆ ಇನಾಕೆ ಇಂದೆತ್ತ ಕಷ್ಟ ಎಲ್ಲ ಹೋಯ್ತು, ಇಂದಕ್ಕೆ ಎಲ್ಲಕ್ಕೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ, ಸ್ವಯಂಕ್ಕೆ ತೀರ್ಥ ಶಕ್ತಿ, ನೆಮ್ಮದಿ ಜೀವನ ತರಡು ದೇವರಲ್ಲಿ ಪ್ರಾರ್ಥನೆ ಮಾಡಿಟ್ಟು ನಂಗೆ ಕಾರ್ಯಕ್ರಮ ಇದು ಮಾಡು. ಅಂದರೆ ನಂಗೆ ಎಲ್ಲ ರೆಡಿ ಆಯ್ತು ಅಂತ ನಾಳೆ ನಂಗಡ ஒரு ಇದು ಹಂಗೆಲ್ಲ ಉಂಟು. ನಂಗೆ ಇದು ಸೌಹಾರ್ದ ಇದು ಸ್ಥಾಪನೆ ಕಾರಣ ಅದು ಫಸ್ಟ್ ಬೆಂಗಳೂರು ಬೆಂಗಳೂರು ಕೊಡವ ಸಮಾಜಕಾರ ಇದನ್ನು ಸ್ಥಾಪನೆ ಮಾಡಿ, ಆ ಸ್ಥಾಪನೆ ಮಾಡೋಕ್ಕೆ ಸಹ ಹಂಗೆ ಕಾರಣ. ಅಲ್ಲಿ ಅಲ್ಲಿ ಮಾಡಿದ್ದಾಯ್ತು. ನಾನು ಕಲ್ತರು ಭಾಳ ಚಾಯ ಉಂಡು ನಂತರ ಮತ್ತು ನೀನು ಚೆನ್ನಾಗಿ ಇಲ್ಲಿ ಮಾಡೋಕೆ ಅಂತ ಇಲ್ಲಿ ಕೊಡವ ಸಮಾಜದ ಅಕ್ಕ ಇಂಜಿನ ಇಲ್ಲಿ ಡೈರೆಕ್ಟರ್ ಇದೆ. ಅಕ್ಕ ಮಾತಾಡ್ತಾರೆ ಸುರೇಶ್ ನಂಗೆ ಹಂಗೆ ಚೀ ಬಂತು ಇಲ್ಲೇ ಮೀಟಿಂಗ್ ಆ ಕಡೆ ಕಾಲಪಣೆಗೆ ಅದನ್ನು ಎದ್ದಕ್ಕೆ ಹಂಗೆ ಅಲ್ಲಿ ಡಿ ಸಿ ಬ್ಯಾಂಕ್ ಅಕ್ಕ ஒரு ಕಾಲ ಆಯ್ತು, ಇಲ್ಲಿ ರಿಟರ್ನ್ ಆಯ್ತು. ಅಕ್ಕ ಅಲ್ಲಿ ಹಂಗೆ ಮಾಡಿ ಮಾಡಕ ಹಂಗೆ ಕೆಲಸ ಮಾಡೋ ಚಾರ್ಜ್ ಕೆಲಸ ಮಾಡೋದು ನನ್ನ ಗೌರವ ಬ್ಯಾಂಕ್ ಅವರು ಹಂಗೆ ಹಂಗೆ ಪ್ರವರ್ತನೆ ಆಯ್ತು ಮಾಡ್ತಿದ್ದು ಹಂಗೆಲ್ಲ ಮಾಡಿದೆ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಂಡುವಂಡ ಪಿ ಮುತ್ತಪ್ಪ ಅವರು, ಎರಡು ಸಾವಿರದ ಐದನೇ ಇಸವಿಯಲ್ಲಿ ಮಾಜಿ ಕಾನೂನು ಸಚಿವ ಹಾಗೂ ಹಿರಿಯ ಸಹಕಾರಿಗಳಾದ ಎಂಸಿ ನಾಣಯ್ಯ ಅವರ ಸಲಹೆ ಮೇರೆಗೆ ಮಡಿಕೇರಿ ಕೊಡವ ಸಮಾಜದ ಕಟ್ಟಡದಲ್ಲಿ ಪ್ರಾರಂಭಿಸಲಾಗಿ ಇದರ ಆಗಿನ ಅಧ್ಯಕ್ಷ ಆಡಳಿತ ಮಂಡಳಿ ಹಾಗೂ ಮುಖ್ಯ ಪ್ರವರ್ತಕರ ಸಹಯೋಗದಲ್ಲಿ ಸ್ಥಾಪನೆಯಾಗಿತ್ತು. ಪ್ರಸ್ತುತ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಪಾಲು ಹಣ ಹೊಂದಿದ್ದು ಎಂಟು ಕೋಟಿ ದುಡಿ ಬಂಡವಾಳ ಹೊಂದಿದೆ.
ಇನ್ಸ್ಟಿಟ್ಯೂಷನ್ ನಾನು ಇದ್ದರೆ ನನ್ನ ಹಾಕಿದ್ದು ಈಗ ಇದನ್ನು ಚೀಫ್ ಪ್ರಮೋಟರ್ ಕೆಲಸ ಮಾಡುವಂತ ಅಣ್ಣಿಚಿ ರಿಕ್ವೆಸ್ಟ್ ಮಾಡಿಸಿ. ಬಟ್ ಈಗ ತ್ರೀ ಮಂತ್ಸ್ ಟೈಮ್ ತೆಗೆದು ನಂಗೆ ವಿತಿನ್ ಟೂ ಮಂತ್ಸಲ್ಲೇ ನಂಗೆ ಹೆಚ್ಚಕ್ಕೆ ಬೋರ್ಡ್ ನಂಗೆ ಮೆಂಬರ್ಸ್ ಹೆಚ್ಚಕ್ಕೆ ಅಮೌಂಟ್ ಕಲೆಕ್ಟ್ ಆಗು ಅದನ್ನು ಮೆಂಬರ್ಶಿಪ್ ಮಾಡಿಸಿ ಅದನ್ನು ಸ್ಥಾಪನೆ ಮಾಡಿಸಿ ಅದು ಟೂ ತೌಸಂಡ್ ಫೈವ್ ರಿಜಿಸ್ಟರ್ ಆಚಿ.
Two thousand six fourteenth January ಅದು ಅಂದು ಫಸ್ಟ್ ಜನರಲ್ ಬಾಡಿ ನಾಡ ಅಧ್ಯಕ್ಷ ಸ್ಥಾನದಲ್ಲಿ ಆ ಜನರಲ್ ಬಾಡಿ ಆಚಿ ಅಲ್ಲಿ ಅದು ಕಂಟಿನ್ಯೂ ಆಚಿ. ಅಲ್ಲಿ ಜನಗಳ ಮುತ್ತಪ್ಪನ ಅಧ್ಯಕ್ಷನಾಯ್ತು ಮಾಡಿದ್ದು ಕಂಟಿನ್ಯೂ ಬಾತು. ಸೊ ಇದು ಚಾಯ್ತು ರನ್ ಐನ್ ಉಂಟು. ಆಚೆಗೆ ಒಂದು ನಿಂಗ ಹಿಂಗ ನನಗೆ ನಂಗಡೆ ಇಂಟ್ರೆಸ್ಟ್ ಬಗ್ಗೆ ಮಾತ್ರ ಇದು ನಾನ್ ಸೆಕ್ಯೂರ್ಡ್ ಆಗಿ ಲೋನ್ ಆ್ಯಕ್ಚುಲಿ ಸೆಕ್ಯೂರ್ಡ್ ಅಲ್ಲ ಲೋನ್. ಇದು ನಂಗೆ ಬರೀ ಜಾಮೀನುಗಳ ಮೇಲೆ ಮಾತ್ರ ಕೊಡ್ಕಂತ ಲೋನ್ ಭಾರಿ ರಿಸ್ಕ್.
ಕೊಡವ ಸಮಾಜದ ನಿರ್ದೇಶಕಿ ಹಾಗೂ ಜನರಲ್ ತಿಮ್ಮಯ್ಯ ಶಾಲೆಯ ಕರೆಸ್ಪಾಂಡೆಂಟ್ ಕನ್ನಂಡ ಕವಿತಾ ಬಳ್ಳಪ್ಪ ಮಾತನಾಡಿ, ಮಹಿಳೆಯರ ಆರ್ಥಿಕತೆಯನ್ನು ಬಲಪಡಿಸುವಲ್ಲಿ ಈ ಸಂಘ ಸಹಕಾರಿಯಾಗಿದೆ ಎಂದರು.
ಗೋಸ್ಕರ ಆನ ಸೌಹಾರ್ದ ಬ್ಯಾಂಕಲ್ಲಿ ನೇರಾಯಿತು ಎಲ್ಲರೂ ತುಂಬ ಉಪಯೋಗ ಪಡ್ತಾನಂಡು. ಅಂಚೆಂಗಿ ನಂಗಡ ಅವರು ನಂಗಡ ಪೊಮ್ಮಕ್ಕಡ ಒಕ್ಕೂಟಲ್ಲೇ ಸುಮಾರು ಜನ ಅಲ್ಲಿ ಬಂತು ಐಂಕ್ ಬೋಂಡಿಯಾನ ಲೋನ್ ಎಡ್ತಂಡು ಆನ ಸಾಲ ತೀರ್ತಂಡು ನಲ್ಲ ಕೆಲಸಕ್ಕೋಸ್ಕರ ಅದನ್ನು ಯೂಸ್ ಮಾಡಿ.
ಅದ್ರ ஒரு ಆ ಸಿಂಗಲ್ ಆರ್ ಟಿ ಸಿ ಆಯ್ತು ಕಿಟ್ಸಿಗೆ ಮಾತ್ರ ನಂಗೆ ಸಾಲ ಗಿಟ್ಟ. ಅದಕ್ಕೆ ನಂಗಡ ಗೌರವಾನ್ವಿತ ಎಮ್ ಎಲ್ ಎ ಶ್ರೀ ಅಚ್ಚಿಕುಟ್ರ ಪೊನ್ನಣ್ಣಗಳು ನಂಗಡ ಮಂತರ್ಗೌಡಗಳು ಕೂಡಿತಿಗೆ ಅದನ್ನು ஒரு ಸಾಲ್ವ್ ಮಾಡೋಕೆ ಹೊರಟಿತ್ತು. ಆ ಪ್ರಾಬ್ಲಮ್ ಸಾಲ್ವ್ ಆಚೆಂಗಿ ಪುನಃ ಪ್ರಾಬ್ಲಮ್ ಸ್ಟಾರ್ಟ್ ಆಪ ಅಂದ್ ನಾಕಾಪ. ಮೊನ್ನೆಯಿಂದ ನಾನು ಈ ಹಿಂಗ ಹಿಂಗಳ ಅಭಿನಂದನೆ ಇಲ್ಲಿ ಫಂಕ್ಷನ್ ಇತ್ತು ಅಂದ್ರೆ ನನ್ನ ಸಹ ಹಾಕಿದ್ದಿತ್ತು ಅಂದ ಕಡೆಗೆ ನಂಗಡ ಪುತ್ತರಿ ಕೋಲ ಅನ್ನೋದು ನಾನು ತಕ್ಕ ನಾನು ಬಂದು ಅದು ಎಂತ ಪಣ್ಚಿಂಗಿ ಪಟ್ಟೆದಾರನ್ನ ಅಲ್ಲಿ ಎಳ್ತಿರ್ತಿಳ್ಚಿಂಗಿ ನಂಗಡ ಎಲ್ಲ ಕಾಮನ್ ಪ್ರಾಪರ್ಟೀಸ್ ಉಂಟು ಸುಮಾರು. ನಂಗಡ ಕ್ಯಾಕೊಳ ಇಕ್ಕು, ಬಲೆ ಮನೆ ಇಕ್ಕು, ಮಂದಿಕ್ಕು, ಮಾನಿ ಇಕ್ಕು, ಇದಕ್ಕೆಲ್ಲ ದಾರ ಹಕ್ಕದಾರ ಆಪು. ಈಗ ನಾನು ஒரு ಎಕ್ಸಾಂಪಲ್ ಇಕ್ಕರೆ ಪೌತಿ ಖಾತೆ ಮಾಡೋಕಪ್ಪ ಪಕ್ಕ ಈ ಕುಂಬಳದಾಳ್ ಮುಕ್ಕಾಟ್ರ ಫ್ಯಾಮಿಲಿಲ.
ನಿರ್ದೇಶಕಿ ಎಂಜಿ ಉಷಾ ಅಂಜಪರವಂಡ, ಸಂಘದ ಉಪಾಧ್ಯಕ್ಷರಾದ ಕುಡುವಂಡ ಬಿ ಉತ್ತಪ್ಪ ಮತ್ತಿತರ ನಿರ್ದೇಶಕರು ಈ ಸಂದರ್ಭ ಪಾಲ್ಗೊಂಡಿದ್ದರು.